ಒಂದ್ ಕಡೆ ವೈದ್ಯರು ಇಷ್ಟೆಲ್ಲ ಒದ್ದಾಡ್ತಿದ್ದಾರೆ, ಅವ್ರು ನಮ್ಮನ್ನು ಕಾಯಂ ಮಾಡಿ ಅಂತ ಕೇಳ್ಕೊತಿದ್ದಾರೆ. ಮಗದೊಂದು ಕಡೆ ನೋಡಿ ಆಶಾ ಕಾರ್ಯಕರ್ತರು ಕೂಡ ಈಗ ಹೋರಾಟ ಮಾಡ್ತಿದ್ದಾರೆ, ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಸಿದ್ಧತೆ ಮಾಡ್ಕೋತಿದ್ದಾರೆ. ಯಾಕೆ ಏನು ಬರ್ತಾ ಇದೆ ನೋಡಿ ಬ್ರೇಕಿಂಗ್ ನ್ಯೂಸ್. ಜುಲೈ 10ನೇ ತಾರೀಕಿಂದ ಅಂದ್ರೆ ಇನ್ನು 3 ದಿನ ಕಳೆದ ಮೇಲೆ ರಾಜ್ಯಾದ್ಯಂತ ಆಶಾ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾರೆ. ಚಪ್ಪಾಳೆ ಹೂಮಳೆ ಎಲ್ಲ ಸುರಿಸಿದ್ದಾಯ್ತು ಅವ್ರ ಮೇಲೆ. ಇದಪ್ಪ ಸಾಕು, ಇದರಿಂದ ಹೊಟ್ಟೆ ತುಂಬಲ್ಲ ನಮಗೆ, ಗೌರವ ಧನ ಅಂತ ಈಗಾಗ್ಲೇ ಏನ್ ಪ್ರಾಮಿಸ್ ಮಾಡಿದ್ರಿ ಅದನ್ನ ಕೊಟ್ಬಿಡಿ ಸಾಕು ನಮಗೆ ಅಂತ ಕೇಳ್ತಿದ್ದಾರೆ. ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಒಬ್ಬರಲ್ಲ ಇಬ್ಬರಲ್ಲ, ರಾಜ್ಯಾದ್ಯಂತ 42,000 ಆಶಾ ಕಾರ್ಯಕರ್ತೆಯರು ಸರ್ಕಾರದ ಧೋರಣೆಯನ್ನು ಖಂಡಿಸಿ ಹೋರಾಟಕ್ಕೆ ಧುಮುಕ್ತಿದ್ದಾರೆ, ಸಿದ್ಧತೆ ಮಾಡ್ಕೋತಿದ್ದಾರೆ, ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಿದ್ದಾರೆ. ಆಶಾ ಕಾರ್ಯಕರ್ತರು ನಿರ್ಧಾರ ಮಾಡ್ತಿದ್ದಾರೆ, ಜುಲೈ 10ರಿಂದ ಆಶಾ ಕಾರ್ಯಕರ್ತೆಯರು ಸೇವೆಯನ್ನ ಸ್ಥಗಿತಗೊಳ್ತಿದ್ದಾರೆ. ಪ್ರಾಬ್ಲಮ್ ಆಗುತ್ತೆ, ದೊಡ್ಡ ಮಟ್ಟದಲ್ಲಿ ಪ್ರಾಬ್ಲಮ್ ಆಗುತ್ತೆ. ಮಾಸಿಕ ಗೌರವಧನ 12,000ಕ್ಕೆ ಹೆಚ್ಚಿಸೋದಕ್ಕೆ ಆಗ್ರಹ ಮಾಡ್ತಿದ್ದಾರೆ. ಅಗತ್ಯ ಸೌಲಭ್ಯ ಕಲ್ಪಿಸಬೇಕು ಅಂತ ಆಶಾ ಕಾರ್ಯಕರ್ತರು ಆಗ್ರಹ ಮಾಡ್ತಿದ್ದಾರೆ. ಜನವರಿಯಿಂದ ಇದುವರೆಗೆ ಸರ್ಕಾರಕ್ಕೆ 10 ಬಾರಿ ಮನವಿ ಪತ್ರ ಕೊಟ್ಟಿದ್ದಾರೆ. 10 ಬಾರಿ ಕೊಟ್ಟರು ಯಾವುದೇ ಬೇಡಿಕೆಯನ್ನ ಈಡೇರಿಸಿಲ್ಲ, ಸುಮ್ಮನೆ ಪ್ರಾಮಿಸ್ ಮಾಡ್ತಿದ್ದಾರೆ ಅಂತ ಆರೋಪ. ಸರ್ಕಾರದ ಮನೆ ಮನೆಗೆ ಸಮೀಕ್ಷೆ ನಡೆಸ್ತಾ ಇದ್ದಾರೆ, ಎಲ್ಲ ಆರೋಗ್ಯ ಕಿಟ್ಗಳನ್ನ ಕೊಡ್ತಿದ್ದಾರೆ, ಎಲ್ಲ ಕಡೆ ಓಡಾಡ್ತಿರೋರು ಇವರೇ. ಈ ಬೇಡಿಕೆ ಈಡೇರಿಸೋವರೆಗೂ ಕೂಡ ಸೇವೆ ಮಾಡಲ್ಲ ನಾವು ಅಂತ ನಿರ್ಧಾರ ಮಾಡ್ತಿದ್ದಾರಂತೆ. Breaking news. ನೀವು ನೋಡ್ತಿರುವಂತಹ ಬೆಳವಣಿಗೆ, ಎಲ್ಲ ಆಶಾ ಕಾರ್ಯಕರ್ತರು ಪಿಂಕ್ ಡ್ರೆಸ್ ಅಲ್ಲಿ ಇದ್ದಾರಲ್ಲ ಅವರೆಲ್ಲರೂ ಕೂಡ ಎಲ್ಲ ಕಡೆ ಅವರೇ ಹೋರಾಡ್ತಾರೆ, ಓಡಾಡ್ತಾರೆ. ಎಲ್ಲ ಹಳ್ಳಿ ಹಳ್ಳಿಗೆ ಹೋಗಿ ಫುಡ್ ಕಿಟ್ಸ್ಗಳಿಂದ ಹಿಡಿದು ಆರೋಗ್ಯ ಕಿಟ್ಗಳಿಂದ ಅವರೇ ಕೊಡ್ತಾರೆ. ಎಲ್ಲೋ ಒಂದ್ ಕಡೆ ತುಂಬಾ ಜನಕ್ಕೆ ಅವ್ರಿಗೂ ಬಂದಿದೆ ಕೊರೋನಾ ಪಾಸಿಟಿವ್, ಆದ್ರೆ ಎಲ್ಲೂ ಕೂಡ ನಮ್ಗೆ ಏನ್ ಪ್ರಾಮಿಸ್ ಮಾಡ್ತಾರೆ ಅದನ್ನ ಕೊಡಲ್ಲ. ನಮಗೆ ತಿನ್ನೋಕೆ ಒದ್ದಾಡ್ತಿದ್ದೀವಿ ನಮ್ಮ ಫ್ಯಾಮಿಲಿಯವರು, ಎಲ್ಲ ಕಡೆ ಹೂಮಳೆ ಸುರಿಸ್ತಾರೆ, ನಮ್ಗೆ ಗ್ರೇಟ್ ಅಂತಾರೆ, ಅದರಿಂದ ಹೊಟ್ಟೆ ತುಂಬಲ್ವಲ್ಲ ನಮಗೆ ಅಂತ ಕೇಳ್ಕೊಳ್ತಿದ್ದಾರೆ ಸರ್ಕಾರವನ್ನು.
ಕಳೆದ ಜನವರಿಯಲ್ಲಿ ಕೂಡ ಈ ಬಗ್ಗೆ ಭಾರಿ ಹೋರಾಟ ಆಯಿತು. 12,000 ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎರಡೂ ಸೇರಿ ಮಾಡ್ಬೇಕಂತ ನಾವು ಕೋರಿದ್ವಿ. ಸೊ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡಿಲ್ಲ. ಕೊರೋನಾ ಬಂದ ಹಿನ್ನೆಲೆಯಲ್ಲಿ ನಾವು ಈ ಬೇಡಿಕೆ ಬಗ್ಗೆ ಮತ್ತೆ ನಾವು ಅದನ್ನ ಕೇಳೋದಕ್ಕೆ ಸಮಯ ಸಿಕ್ಕಿರ್ಲಿಲ್ಲ. ಇದು ಯಾವುದು ಕೂಡ ಸರ್ಕಾರ ಮಾಡ್ಲಿಲ್ಲ ಅಂತಂದು ನಾವು ಮನಸ್ಸಲ್ಲಿ ಇಟ್ಕೊಳ್ದೇನೆ ಕಳೆದ 3.5-4 ತಿಂಗಳಿಂದ ನಿರಂತರವಾಗಿ ಕೊರೋನಾ ವೈರಸ್ ವಿರುದ್ಧ ಹೋರಾಟ ನಡೆಸಿದೀವಿ. ಸರ್ಕಾರ ಇವತ್ತು ಹಲವಾರು ಕಡೆಯಿಂದ ಹೂಮಳೆ, ಚಪ್ಪಾಳೆ ತಟ್ಟೋದು, ಅದೇ ರೀತಿ ಪ್ರಶಂಸನಾ ಪತ್ರಗಳನ್ನ ಬಿಡುಗಡೆ ಮಾಡಿದೆ. ಇದಕ್ಕೆ ನಿಜವಾಗ್ಲೂ ನಮ್ಗೆ ಸಂತೋಷ ಇದೆ. ಆದ್ರೆ ಆಶಾ ಕಾರ್ಯಕರ್ತೆಯರ ಸೇವೆಗಳು ಏನ್ ಮಾಡ್ತಾ ಇದ್ದಾರೆ, ಆ ಪ್ರಶಂಸೆ ಏನಿದೆ ನಿಮ್ಗೆ ನಿಜವಾಗ್ಲೂ ಕೂಡ ಅವ್ರು ಮಾಡುವಂತ ಕೆಲಸಕ್ಕೆ ತಕ್ಕಷ್ಟು ಪ್ರತಿಫಲ ಕೊಡಬೇಕು ಅನ್ನೋದು ಈ ಸಂದರ್ಭದ ನಮ್ಮ ಆಗ್ರಹ ಆಗಿದೆ.
ಈ ಒಂದು ಉದ್ದೇಶಕ್ಕಾಗಿ ನಾವು ಅನಿವಾರ್ಯವಾಗಿ July 10ನೇ ತಾರೀಕು ಇಡೀ ರಾಜ್ಯಾದ್ಯಂತ 42,000 ಆಶಾ ಕಾರ್ಯಕರ್ತೆಯರು ಏನಿದ್ದಾರೆ ಅವರು ತಮ್ಮ ಸೇವೆಯನ್ನ ಸ್ಥಗಿತಗೊಳಿಸ್ತಾ ಇದ್ದಾರೆ. ಈ ಹೋರಾಟ ಅತ್ಯಂತ ತೀವ್ರಗೊಳಿಸ್ತಾ ಇದೀವಿ ನಾವು. ಸರ್ಕಾರಕ್ಕೆ ಈ ಮೂಲಕ ನಾವು ಎಚ್ಚರಿಕೆ ಕೂಡ ಕೊಡ್ತಾ ಇದ್ದೀವಿ, ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ. ಕಳೆದ